ವಾಗಿ ಮನದಲ್ಲಿ ಸ್ಮರಿಸುತ್ತಾ, ವಂದಿಸುತ್ತಾ, ನಮಿಸುತ್ತಾ ಈ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ಎಲ್ಲ ಆದರಣೀಯ ಶಿಕ್ಷಕ ವೃಂದದವರಿಗೂ, ಸುವರ್ಣಕ್ಕವ್ರಿಗೂ, ಮೇಲಾಗಿ ನನ್ನ ಮುದ್ದು ಮಕ್ಕಳಿಗೆ ನಿಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಮಾಡುವ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು. ಯಾಕೆ ವಂದನೆಗಳು ಅಂತಂದರೆ, ಮರುಭೂಮಿಯಲ್ಲಿ ಓಯಾಸಿಸ್ ಅಂತ ಕೇಳಿದ್ದೀರಾ? ಎಲ್ಲ ಕಡೆಗೂ ಮರಳಿರುತ್ತೆ, ಅಲ್ಲಿ ಮಾತ್ರ ಹಸಿರಿರುತ್ತೆ. ಹಾಗೆ ಬೀದರು ಬೆಳಗ್ಗೆ ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ಒಂಚೂರು ಸ್ವಚ್ಛತೆ ಇಲ್ಲ. ಅತ್ಯಂತ ಸ್ವಚ್ಛವಾದಂಥ ಸ್ಥಳ ಯಾವುದು ಅಂದರೆ ಈ ಅನುಭವ ಮಂಟಪದ ಸಂಸ್ಕೃತ ವಿದ್ಯಾಲಯ. ಅಂದರೆ ಎಲ್ಲ ಕಡೆಗೂ ಅಜ್ಞಾನ ಇದ್ದಾಗ ಇಲ್ಲಿ ಸುಜ್ಞಾನ ಬೆಳಗಿಸುವಂಥ ಈ ದೀಪಗಳು ಇಷ್ಟೊಂದು ಇರೋದನ್ನು ನೋಡಿ ಭಾಳ ಸಂತೋಷ ಆಗಿ ವಂದನೆ ಅಂತಂದೆ. ಅಭಿನಂದನೆ ಯಾಕೆ ಅಂತಂದರೆ, ನಮ್ಮ ಸಂಸ್ಕಾರ ಸಂಸ್ಕೃತಿ ನಶಿಸಿ ಹೋಗುವಂಥ ಸಮಯದಲ್ಲಿ ಎಲ್ಲರೂ ಇಷ್ಟು ಚಂದ ವಿಭೂತಿ ಹಚ್ಕೊಂಡು ಇಷ್ಟು ಶಿಸ್ತಾಗಿ ಕೂತಿದ್ದೀರಲ್ಲ, ಹಾಗಾಗಿ ನಿಮಗೂ ಮತ್ತು ನಿಮಗೆ ಕಲಿಸ್ಕೊಟ್ಟಂಥ ಶಿಕ್ಷಕರಿಗೂ ಅಭಿನಂದನೆಗಳು ಅಂತ ಹೇಳ್ತೀನಿ. ನಿಜ ತಾನೇ? ಜೋರಾಗಿ ಚಪ್ಪಾಳೆ. ನಾವು ಯಾಕೆ ಚಪ್ಪಾಳೆ ತಟ್ಟಬೇಕು ಅಂತಂದರೆ, ನಮ್ಮ ಕೈಯಲ್ಲಿ ಮೂವತ್ತೊಂಬತ್ತು ಅಕ್ಯುಪ್ರೆಷರ್ ಪಾಯಿಂಟ್ಗಳಿದೆ. ಎಷ್ಟು ಜೋರಾಗಿ ಚಪ್ಪಾಳೆ ತಟ್ತೀವೋ ಅಷ್ಟು ಮೂವತ್ತೊಂಬತ್ತು ಅವಯವಗಳಿಗೆ ಪ್ರಾಣವಾಯು ಪೋಷಣೆ ಮುಟ್ಟುತ್ತೆ. ಇದರಿಂದ ನಮ್ಮ ಶರೀರದಲ್ಲಿರುವಂಥ ಅರವತ್ತು ಟ್ರಿಲಿಯನ್ ಜೀವಕಣಗಳಿಗೆ ಪ್ರಾಣವಾಯು ಪೋಷಣೆ ಮುಟ್ಟಿ ನಮ್ಮಲ್ಲಿ ಚೈತನ್ಯ ಹೆಚ್ಚಾಗತ್ತೆ. ಆವಾಗ ನಮ್ಮ ಮುಖ ಅರಳುತ್ತೆ. ಚಪ್ಪಾಳೆ ತಟ್ಟುವಾಗ ಮುಖ ಗಂಟು ಹಾಕೊಂಡಿದ್ದ ಯಾರಾದ್ರೂ ನೋಡಿದ್ದೀರಾ? ಇಲ್ಲ. ಚಪ್ಪಾಳೆ ತಟ್ಟುವಾಗ ಏನಾಗುತ್ತೆ? ಮುಖ ಅರಳುತ್ತೆ. ಮುಖ ಅರಳಿದಾಗ ಏನಾಗುತ್ತೆ? ಮೆದುಳಿನಿಂದ ಫೀಲ್ ಗುಡ್ ಹಾರ್ಮೋನ್ಸ್, ಅಂದರೆ ನಾನು ಚೆನ್ನಾಗಿದ್ದೀನಿ ಅನ್ನುವಂಥ ಹಾರ್ಮೋನ್ಸ್ ಉತ್ಪತ್ತಿಯಾಗುತ್ತೆ. ಅದಕ್ಕೆ ಎಂಡಾರ್ಫಿನ್ಸು, ನ್ಯೂರೋಪೆಪ್ಟೈಡ್ ಅಂತೀವಿ. ಅದರಿಂದ ನಮ್ಮ ಆರೋಗ್ಯ ಚೆನ್ನಾಗಾಗುತ್ತೆ. ಸೊ ಮೊದಲು ಆನಿಂದ ಆನಂದ ಅಂತಂದ್ರೆ, ಆ ಆನಂದ ಬರಬೇಕು ಅಂತಂದರೆ ಮೊದಲು ಆರೋಗ್ಯ ಚೆನ್ನಾಗಿರಬೇಕು. ಹಾಗಾಗಿ ಆರೋಗ್ಯ ಯಾಕೆ ಚೆನ್ನಾಗಿಲ್ಲ ಅಂತ ನಾನು ಕೇಳಿದೆ, ಆಮೇಲೆ ಮಾತಾಡಿಸ್ತೀನಿ. ಈ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಾವು ಆರನ್ನು ಯೋಗ್ಯವಾಗಿ ಇಟ್ಕೊಳ್ಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಆರನ್ನು ಯೋಗ್ಯವಾಗಿ ಇಟ್ಕೊಳ್ಬೇಕು. ಯಾವುದು ಅದು ಆರು ಅಂತ ಹೇಳ್ತೀರಾ ಯಾರಾದರೂ? ಆರು ಯಾವುದು?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಹೇಳಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಈ ಆರನ್ನ ಯಾರು ಯೋಗ್ಯವಾಗಿಟ್ಕೊಳ್ತಾರೋ ಅವರು ಆರೋಗ್ಯವಂತರಾಗಿರ್ತಾರೆ. ಈಗ ಕಾಮ ಅಂತಂತಂದರೆ ಕಾಮನೆಯಿಂದ ಕೆಟ್ಟ ಕೆಲಸ ಮಾಡಿದರೆ ಡಿ ಬಾಸ್ ಕೇಳಿದ್ದೀರಾ? ದರ್ಶನ್ ಅಂತ ಜೈಲಿಗೆ ಸೇರಿದಂಗಾಗ್ತದೆ. ಈ ಕಾಮದಿಂದ ಜೈಲು ಸೇರಬೇಕಾಗತ್ತೆ. ಅದರಲ್ಲಿ ಕ್ರೋಧ ಸೇರ್ಕೊಂಡ್ಬಿಟ್ರೆ ಉರಿಯೋ ಬೆಂಕಿಗೆ ತುಪ್ಪ ಸೇರಿಸ್ದಂಗೆ. ಈ ಕೋಪ ಮಾಡ್ಕೊಂಡಾಗ ಏನಾಗುತ್ತೆ, ಮನುಷ್ಯನಿಗೆ ಮನುಷ್ಯರಾಗಿ ಉಳಿಯೋದಿಲ್ಲ, ಅವರು ದಾನವರಾಗ್ತಾರೆ, ರಾಕ್ಷಸರಾಗ್ತಾರೆ. ಇವತ್ತು ವೈಜ್ಞಾನಿಕವಾಗಿ ಗೊತ್ತಾಗಿದೆ, ಯಾರು ಕೋಪ ಮಾಡ್ಕೊಳ್ತಾರಲ್ಲ ಅವ್ರ ಹಾರ್ಟ್ ವೀಕ್ ಆಗಿ ಹೋಗ್ಬಿಡುತ್ತೆ, ಬ್ರೇನ್ ಹಾಳಾಗ್ಬಿಡುತ್ತೆ, ಅವರ ಬದುಕು ಹಾಳಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಕೋಪ ಪಾಪದ ನೆಲೆಗಟ್ಟು ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಕೋಪ ಅನ್ನೋದಿದೆಯಲ್ಲ ಅದು ಯಮದೂತರಿಗೆ, ಆದರೆ ಶರಣರಿಗೆ ಅಲ್ಲ ಅಂತ. ಕೋಪ ಅನ್ನೋದು ಯಮದೂತರಿಗೆ, ಸಾಯಿಸುವವರಿಗೆ, ನಮಗಲ್ಲ ಅಂತ. ಹಾಗಾಗಿ ಕೋಪ ಮಾಡ್ಕೊಳ್ಬಾರ್ದು. ಕೋಪ, ನಿಮ್ಮಲ್ಲಿ ಎಷ್ಟು ಜನ ಕೋಪ ಮಾಡ್ಕೊಳ್ತೀರಿ? ಕೈ ಎತ್ತಿ ನೋಡ್ಕೊಳ್ಳೋಣ. ಓಕೆ ಓಕೆ ಇಷ್ಟು ಜನ ಕೋಪ ಮಾಡ್ಕೊಳ್ತಾ ಇದ್ದೀರಲ್ಲ, ಕೋಪ ಮಾಡ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಹೇಳಿ. ಏನಾದರೂ ಪ್ರಯೋಜನ ಇದೆನಾ? ಏನಾದರೂ ಪ್ರಯೋಜನ ಇದೆನಾ ಹೇಳಿ. ಏನಾದರೂ ಪ್ರಯೋಜನ ಇದ್ದರೆ ಯಾರಾದರೂ ಎದ್ದು ನಿಂತು ಹೇಳ್ಬೋದು. ಕೋಪ ಮಾಡ್ಕೊಳ್ಳೋದ್ರಿಂದ ಏನಾದರೂ ಪ್ರಯೋಜನ ಇದೆನಾ? ಇಲ್ಲ. ಸೊ ಪ್ರಯೋಜನ ಇಲ್ಲದೆ ಇದ್ದಿದ್ದನ್ನು ಯಾಕೆ ನೀವು ಮಾಡ್ಕೋಬೇಕು? ನೀವು ಕೋಪ ಮಾಡಿಕೊಂಡಾಗ ತನಗೆ ಮುನಿದವರಿಗೆ ಮುನಿಯಲೇಕಯ್ಯ ಅಂತ ಬಸವಣ್ಣ ಕೇಳ್ತಾರೆ. ಈಗ ಯಾರೋ ಕೋಪ ಮಾಡಿಕೊಂಡ್ರು ಕೂಡ ನಾವು ಕೋಪ ಮಾಡ್ಕೋಬಾರ್ದು ಅಂತ ಬಸವಣ್ಣ ಹೇಳಿದಾಗ ಕೋಪ ಮಾಡ್ಕೊಳ್ಳೋದು ಸರಿನಾ? ಕೋಪ ಯಾರು ಮಾಡ್ಕೊಳ್ತಾರಂದರೆ ಪ್ರಾಣಿಗಳು, ನಾಯಿಗಳು, ಹುಲಿ, ಸಿಂಹಗಳು ಕೋಪ ಮಾಡ್ಕೊಳ್ಳುತ್ತವೆ, ಗರ್ಜಿಸುತ್ತೆ, ಹೋಗಿ ಸಾಯ್ಸಕ್ಕೆ ಹೋಗುತ್ತೆ. ಮನುಷ್ಯರಲ್ಲ. ಮನುಷ್ಯರಿಗೂ ಪ್ರಾಣಿಗೂ ವ್ಯತ್ಯಾಸ ಏನು? ಮನುಷ್ಯರಿಗೂ ಪ್ರಾಣಿಗೂ ವ್ಯತ್ಯಾಸ ಏನು? ಅದಕ್ಕೂ ಬುದ್ಧಿ ಇರುತ್ತೆ, ನಿಮಗೂ ಬುದ್ಧಿ ಇದೆ ಅಲ್ವಾ? ಪ್ರಾಣಿಗಳಿಗೂ ಬುದ್ಧಿ ಇದೆ, ನಿಮಗೂ ಬುದ್ಧಿ ಇದೆ. ಅದಕ್ಕಿಲ್ಲದೆ ಇರೋದು ನಿಮಗೇನಿದೆ? ಆ ಹೌದು, ಅವ್ರ ಭಾಷೆ ಅದಕ್ಕೆ ಇರುತ್ತೆ, ಅವುಗಳಿಗೂ ಗೊತ್ತಾಗತ್ತೆ.
ವಿಚಾರ ಶಕ್ತಿ. ವಿಚಾರದ ಜೊತೆಗೆ ನಿಮಗೆ ಸರಿ ತಪ್ಪಿನ ವಿವೇಚನೆ, ಅದು ವಿಚಾರ ಮಾಡುತ್ತೆ. ಹೆಂಗೆ ಸಾಯಿಸ್ಬೇಕು, ಏನು ಮಾಡಬೇಕು, ಹೆಂಗೆ ತನ್ನ ಇದನ್ನ ಹಿಡಿಬೇಕು ಅನ್ನೋದು ಅದು ವಿಚಾರ ಮಾಡುತ್ತೆ. ಆದರೆ ವಿವೇಚನೆ, ಸರಿ ತಪ್ಪಿನ ವಿವೇಚನೆ ಇದೆಯಲ್ಲ, ಅದು ಮನುಷ್ಯರಿಗಿದೆ. ಅದಕ್ಕೆ ನಾವು ಪ್ರಜ್ಞೆ ಅಂತಂತೀವಿ. ಸೊ ಪ್ರಜ್ಞೆ ಯಾರಿಗಿರುತ್ತೆ ಅಂದರೆ ಪ್ರಜ್ಞಾವಂತರಿಗೆ ಪ್ರಜ್ಞೆ ಬರುತ್ತೆ. ಆ ಪ್ರಜ್ಞಾವಂತರಿಗೆ ಪ್ರಜ್ಞೆ ಬರಬೇಕು ಅಂತಂದರೆ ನೀವು ನಾನು ಪ್ರಾಣಿ ಅಲ್ಲ, ನಾನು ಮನುಷ್ಯ ಅಂತ ಯೋಚನೆ ಮಾಡಬೇಕು. ನಾಯಿಗಳೇನು ಮಾಡುತ್ತೆ? ಬೊಗಳಿದ್ರೆ ಬೊಗಳುತ್ತೆ, ಕಚ್ಚಿದ್ರೆ ಕಚ್ಚುತ್ತೆ. ಆದರೆ ಯಾರೋ ಬೊಗಳಿದ್ರು ಅಂತ ನೀವು ಬೊಗಳಿದ್ರೆ ನೀವು ನಾಯಿಗಳಾಗ್ತಿರ್ತಾನೆ. ಸೊ ಹಾಗಾಗಿ ಕೋಪ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಮೆದುಳಿನಿಂದ ಫೋರ್ ಹಂಡ್ರೆಡ್ ಟೈಮ್ಸು ಹೆಚ್ಚು ಕೆಟಕೋಲಮಿನ್ಸು ಕಾರ್ಟಿಸೋಲ್ ಉತ್ಪತ್ತಿ ಆಗುತ್ತೆ. ಅದಕ್ಕೆ ಫೈಟ್ ಆರ್ ಫ್ಲೈಟ್ ಹಾರ್ಮೋನ್ಸ್ ಅಂತೀವಿ. ಅಂದರೆ ಜಗಳಾಡಬೇಕು, ಹೋರಾಡಬೇಕು, ಇಲ್ಲ ಓಡಿ ಹೋಗಬೇಕು. ಆ ಹಾರ್ಮೋನ್ಸ್ ಉತ್ಪತ್ತಿ ಆದಾಗ ಏನಾಗುತ್ತೆ, ಹೃದಯಕ್ಕೆ ಸರಬರಾಜು ಮಾಡೋ ಕಿರೀಟ ಧಮನಿ ಸಂಕುಚಿತಗೊಂಡು ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಕಡಿಮೆ ಆಗಿ ಹೋಗ್ಬಿಡುತ್ತೆ, ಹಾರ್ಟ್ ವೀಕ್ ಆಗಿ ಹೋಗ್ಬಿಡುತ್ತೆ. ಹಾರ್ಟ್ ವೀಕ್ ಆಗೋದ್ರ ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗಿ ಜನ ಸಾಯ್ತಾ ಇದ್ದಾರೆ. ಯಾರು ಭಾಳ ಕೋಪಿಷ್ಟ್ರು, ಜೋರಾಗಿ ಆ್ಯಕ್ಟರ್ಗಳು ಇದ್ದಾರಲ್ಲ, ದಿಢೀರಂತ ಮೂವತ್ತು ನಲ್ವತ್ತು ವರ್ಷಕ್ಕೆ ಸಾಯ್ತಾರೆ. ಆದರೆ ಯಾರು ಸಮಾಧಾನಿಗಳಾಗಿರ್ತಾರಲ್ಲ ಅವರು ಪಟ್ಟದೇವರ ಹಾಗೆ, ಸಿದ್ಧಗಂಗಾ ಸ್ವಾಮಿಗಳ ಹಾಗೆ, ಶಿವಯೋಗಿಗಳ ಹಾಗೆ ನೂರು ನೂರು ವರ್ಷ ಬದುಕ್ತಾರೆ. ಯಾಕಂದರೆ ಸಮಾಧಾನಿಗಳಾಗಿರ್ತಾರೆ. ಇದಕ್ಕೆ ಏನು ಹೇಳ್ತಾರೆ ಅಂದರೆ ಅಕ್ಕ ಮಹಾದೇವಿ, ಲೋಕದೊಳಗೆ ಸ್ತುತಿ ನಿಂದೆಗಳು ಬಂದರೆ ಕೋಪ ತಾಳದೆ ಮತ್ತೆ ಹೇಳಕ್ಕೆ ಸಮಾಧಾನಿಯಾಗಿರಬೇಕು ಅಂತ ಗೊತ್ತಿದ್ದು ಕೋಪ ಯಾರು ಮಾಡ್ಕೊಳ್ತೀರಂದ್ರೆ ಎಲ್ಲ ಕೈ ಎತ್ತಿದ್ರಲ್ಲ ಅಂದರೆ ಇದೇನದು ಬದನೆಕಾಯಿ ತಿಂದು ಆಚಾರ ಹೇಳಿದಾಗೆ. ಸೊ ಇವತ್ತಿಂದ ಬದನೆಕಾಯಿನೂ ತಿಂದು ಆಚಾರ ಹೇಳೋದ್ರ ಜೊತೆಗೆ ಅದನ್ನು ನಡೆಸ್ಕೊಳ್ತೀವಿ, ಕೋಪ ಮಾಡ್ಕೊಳ್ಳೋದಿಲ್ಲ, ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋದಿಲ್ಲ ಅನ್ನೋರು ಕೈ ಎತ್ತಿ ನೋಡೋಣ. ಯಾರ ಜೊತೆಗೂ ಜಗಳಾಡೋದಿಲ್ಲ, ಸಮಾಧಾನಿಯಾಗಿರ್ತೀವಿ ಅಕ್ಕ ಮಹಾದೇವಿ ಥರ ಅನ್ನೋರು ಎರಡು ಕೈ ಎತ್ತಿ ನೋಡೋಣ. ಟೀಚರ್ಗಳು ಎತ್ತ ಇಲ್ಲ ಅಂದ್ರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಜೋರಾಗಿ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ ಅಲ್ವಾ? ಈ ಕೋಪ ಅನ್ನೋದು ಬರೀ ಪಾಪದ ನೆಲಗಟ್ಟಲ್ಲ, ನಮ್ಮನ್ನ ಕೆಟ್ಟದ್ ಮಾಡ್ಸೋದಲ್ಲ, ಕುಟುಂಬನ ಹಾಳು ಮಾಡುತ್ತೆ, ಸಮಾಜವನ್ನು ಹಾಳು ಮಾಡುತ್ತೆ, ಇಡೀ ದೇಶವನ್ನೇ ಹಾಳು ಮಾಡುತ್ತೆ. ಹಾಗಾಗಿ ಕೋಪ, ಜಗಳ, ಜಂಜಾಟವನ್ನು ಬಿಟ್ಟು ನಾವು ಶಿವಶರಣರ ಹಾಗೆ ಉತ್ತಮರಾಗ್ತೀವಿ ಅಂತನ್ನೋರು ಜೋರಾಗಿ ಚಪ್ಪಾಳೆ ತಟ್ಬಿಟ್ಟು ನಮಸ್ಕಾರ ಮಾಡ್ತಾರೆ.
ಓಕೆ, ಇನ್ನು ಕಾಮ ಕ್ರೋಧ ಆಯಿತು. ಲೋಭ, ಲೋಭ ಅಂತಂದ್ರೆ ಆಸೆ, ದುರಾಸೆ. ಇದನ್ನ ಶರಣರು ಏನ್ ಹೇಳ್ತಾರೆ? ಆಸೆ ಭವದ ಬೀಜ, ಆಸೆ ಭವದ ಬೀಜ. ಆದರೆ ಇವತ್ತೇನಾಗಿದೆ, ಎರಡು ಸಾವಿರ ಕೊಡ್ತಾರೆ, ಫ್ರೀ ಬಸ್ ಹತ್ತಕ್ಕಾಗತ್ತೆ ಅಂತ ಆಸೆಗೆ ಕೈ ಒಡ್ಬಿಟ್ಟು ಏನಾಗಿದ್ದಾರೆ? ಬಿಕಾರಿಗಳಾಗಿದ್ದಾರೆ. ಬೇಕು ಬೇಕು ಅನ್ನೋರು ಬಿಕಾರಿ ಆಗ್ತಾರೆ, ಸಾಕು ಸಾಕು ಅನ್ನೋರು ಸಾಹುಕಾರ ಆಗ್ತಾರೆ. ಯಾರು ಕೊಡುವಂಥ ದಾಸೋಹಿಗಳಾಗ್ತಾರಲ್ಲ ಅವರು ದೇವರಾಗ್ತಾರೆ. ಸೊ ನೀವೇನಾಗಬೇಕು ಅಲ್ವಾ? ಕೊಡೋ ಕೈ ಆಗಬೇಕು. ನೀವು ಕೊಡೋ ಕೈ ಆಗ್ಬೇಕಂತಲೇ ಅಪ್ಪವರು ನಿಮ್ಗೆಲ್ಲರಿಗೂ ವಿದ್ಯೆ ಕೊಟ್ಟು ಮಾಡ್ತಾ ಇದ್ದಾರೆ. ಬರೀ ಒಂದು ಹೊತ್ತು ಊಟ ಹಾಕಿದ್ರೆ ಒಂದು ಹೊತ್ತು ಹೊಟ್ಟೆ ತುಂಬ್ತಾ ಇತ್ತು. ಆದರೆ ನಿಮಗೆ ವಿದ್ಯೆ ಕೊಟ್ಟು ಏನು ಮಾಡ್ತಾ ಇದ್ದಾರೆ ಅವರು? ನಿಮ್ಮ ಭವಿಷ್ಯವನ್ನ ಉಜ್ವಲ ಮಾಡ್ತಾ ಇದ್ದಾರೆ ಅಲ್ವಾ? ಈಗ ಸರ್ಕಾರ ಕೊಡುವಂಥ ಉಚಿತ ಇದೆಯಲ್ಲ, ಅದರಿಂದ ಖಚಿತವಾಗಿ ನಮ್ಮ ರಾಜ್ಯ ಹಾಳಾಗತ್ತೆ. ಆದರೆ ಗುರುಗಳು ಕೊಡುವಂಥ, ಅಪ್ಪವರು ಕೊಡುವಂಥ ಉಚಿತ ಶಿಕ್ಷಣ ಇದೆಯಲ್ಲ ನಿಮಗೆ, ಅದು ಖಚಿತವಾಗಿ ನಿಮ್ಮ ಭವಿಷ್ಯವನ್ನ ಉಜ್ವಲ ಮಾಡುತ್ತೆ. ಸರಿನಾ? ಸೊ ಯಾರು ಸರಿ ಅನ್ಸುತ್ತೋ ಅವರು ಜೋರಾಗಿ ಚಪ್ಪಾಳೆ ತಟ್ಕೊಳ್ಳಿ. ಉಚಿತ ಬಸ್ ಹತ್ಕೊಂಡು, ಕೂರ್ಲಿ ಹರ್ಕೊಂಡು, ಜುಪ್ರಿ ಹರ್ಕೊಂಡು ಜಗಳಾಡಿದ್ರೆ ಅದು ಖಚಿತವಾಗಿ ಅವನತಿ. ಆದರೆ ಈ ವಿದ್ಯಾಲಯದಲ್ಲಿ ಉತ್ತಮ ವಿಚಾರಗಳನ್ನು, ಸದ್ಭಕ್ತಿಯನ್ನ, ಸದ್ಭಾವನೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ನೀವು ಉತ್ತಮ ವ್ಯಕ್ತಿಗಳಾದರೆ ದೇಶದ ಭವಿಷ್ಯನೇ ಉಜ್ವಲ ಆಗತ್ತೆ. ಹೌದಾ? ಹಾಗಾಗಿ ಅಪ್ಪವ್ರು ನಿಮ್ಗೆ ಏನು ಕೊಡ್ತಾ ಇದ್ದಾರೆ? ವಿದ್ಯಾದಾನವನ್ನ ಮಾಡ್ತಾ ಇದ್ದಾರೆ. ಈ ವಿದ್ಯಾದಾನ ಯಾಕೆ ಮುಖ್ಯ ಅಂತಂದ್ರೆ, ಮನುಷ್ಯರಿಗೆ ಭೂಷಣ ಯಾವುದು ಅಂದರೆ ರೂಪ. ನೀವೆಲ್ಲರೂ ನೋಡಿದಾಗ ಬಹಳ ಸಂತೋಷ ಆಯಿತು. ಯಾಕಂದ್ರೆ ಎಲ್ಲರೂ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಿ, ಮುಖ ಅಷ್ಟು ಚೆನ್ನಾಗಿದೆ, ಹೊಳಿತಾ ಇದೆ, ಎಲ್ಲರೂ ವಜ್ರದಾರ ಮುತ್ತಿನ ಹಾಗೆ ಹೊಳಿತಾ ಇದ್ದೀರಿ. ಅದಕ್ಕೆ ಸಂಸ್ಕೃತದ ಒಂದು ಸುಭಾಷಿತ ಇದೆ, ನರಸ್ಯಾಭೂಷಣಂ ರೂಪಂ. ಅಂದರೆ ಮನುಷ್ಯನಿಗೆ ಯಾವುದು ಭೂಷಣ ಅಂದರೆ ರೂಪ, ಚೆನ್ನಾಗಿ ಕಾಣೋದು. ರೂಪಸ್ಯ ಭೂಷಣಂ ಗುಣಂ. ಬರೀ ರೂಪವಂತಿ ಆದ್ರೆ ಪರ ಬೇಕಾಗಿ ಸರಿಯಾಗೋದಿಲ್ಲ, ಅದ್ರ ಜೊತೆಗೆ ಏನಿರಬೇಕು? ಗುಣಗಳಿರಬೇಕು, ಸದ್ಗುಣ ಇರಬೇಕು. ಗುಣಸ್ಯ ಭೂಷಣ ಜ್ಞಾನಂ ಅಂದರೆ ಈ ಗುಣ ಇದ್ರೆ ಸಾಲದು, ಜ್ಞಾನನೂ ಇರಬೇಕು. ಹಾಗಾಗಿ ಈ ವಿದ್ಯಾಸಂಸ್ಥೆಯಲ್ಲಿ ನಿಮಗೆ ಏನು ಕೊಡ್ತಾ ಇದ್ದಾರೆ? ಜ್ಞಾನವನ್ನು ಕೊಡ್ತಾ ಇದ್ದಾರೆ.
ವಿದ್ಯೆಯನ್ನು ಕೊಡ್ತಾ ಇದ್ದಾರೆ. ಈ ವಿದ್ಯೆ ನೀವೆಲ್ಲರೂ ಪುಸ್ತಕ ತಗೊಂಡು ಬಂದು ನೋಟ್ಸ್ ಮಾಡೋದು ನೋಡಿದ್ರೆ ನಂಗೆ ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಈ ನೋಟ್ಸ್ ಮಾಡೋದಿದೆಯಲ್ಲ, ಅದರಿಂದ ನಮ್ಮ ಮೆಮೊರಿ ಪವರ್ ಹೆಚ್ಚಾಗುತ್ತೆ, ನಾವು ಅದನ್ನ ನೆನಪಿಟ್ಕೊಳ್ಬೋದು. ಆಮೇಲೆ ಆ ಬರೆದಿದ್ದನ್ನು ಮುಂದೆ ಯಾವತ್ತೂ ಓದಿದರೂ ಕೂಡ ಅದು ನಿಮಗೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ನಾನು ನೋಟ್ಸ್ ಮಾಡ್ದಂಗೆ ನೀವು ನೋಟ್ಸ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದಾಗತ್ತೆ. ಮುಂದೆ ಹೇಳ್ತಾರೆ ವಿದ್ಯಾಸಭೂಷಣಂ ವಿನಯಂ. ಬರೀ ವಿದ್ಯೆ ಬಂದರೆ ಸಾಲದು, ಅದರ ಜೊತೆಗೆ ಏನಿರಬೇಕು? ವಿನಯ. ಅದಕ್ಕೆ ವಿದ್ಯಾ ದದಾತಿ ವಿನಯಂ ಅಂತೀವಿ. ಯಾರು ವಿದ್ಯಾವಂತರಾಗಿರ್ತಾರಲ್ಲ ಅವ್ರು ಸದಾ ವಿನಯವಂತರಾಗಿರ್ತಾರೆ. ಇಡೀ ಕರ್ನಾಟಕಕ್ಕೆ ಅತಿ ಹೆಚ್ಚು ಡಿಗ್ರಿ ತಗೊಂಡೋಳು ಯಾರು ಅಂದರೆ ನಾನು. ಆದರೆ ನಾನು ನಾನು ಅಂತ ಅನ್ನೋದೇ ಇಲ್ಲ, ಎಲ್ಲ ಗುರುಗಳ ಕೃಪೆ ಅಂತ. ಹನ್ನೆರಡು ಡಿಗ್ರಿ ಇದೆ ನನಗೆ, M B B S, M D, D M, D S C ಅಂದರೆ ಡಾಕ್ಟ್ರೇಟ್ ಆಫ್ ಸೈನ್ಸು. ಆದರೆ ಇದು ನಾನಲ್ಲ, ಅದು ಪರಮಾತ್ಮನ ಅಂಶ. ಪರಮಾತ್ಮ ಸ್ವರೂಪಿಯಾದಂಥ ಸಮಾಜಕ್ಕೆ ನಾವು ದಾಸನಾಗಿ ದುಡಿಯೋದಿದೆಯಲ್ಲ, ಅದು ವಿನಯ. ಇನ್ನು ವಿನಯಸ್ಯ ಭೂಷಣ ದಯ. ಬರೀ ವಿನಯ ಇದ್ರೆ ಸಾಲದು, ಅದರ ಜೊತೆಗೆ ಏನಿರಬೇಕು? ದಯೆ. ಎಲ್ಲ ಪ್ರಾಣಿ ಪಕ್ಷಿಗಳು ಎಲ್ಲರ ಮೇಲೂ ನಾವು ದಯೆ ತೋರಿಸ್ಬೇಕು. ಯಾಕೆ ಹೇಳಿ? ಬಸವಣ್ಣ ಹೇಳಿದ್ರು, ದಯವೇ. ಹಾಗಾಗಿ ನಾವು ದಯಾವಂತರಾಗಬೇಕು ಅಂತಂದರೆ ಆವಾಗ ನಾವು ಉತ್ತಮರಾಗ್ತೀವಿ. ದಯಾಸೆ ಭೂಷಣಂ ಕ್ಷಮ ಅಂತ. ಈಗ ಯಾರೋ ಒಬ್ಬರು ಏನೋ ಅಂದರು, ಏನೋ ಆಯಿತು, ಅವ್ರಿಗೆ ಹೋಗ್ಲಿ ಬಿಡು ಅಂತ ಬಿಟ್ಬಿಡ್ಬೇಕು, ಅವ್ರನ್ನ ಕ್ಷಮೆ ಮಾಡಬೇಕು. ಅದನ್ನು ಬಿಟ್ಕೊಂಡು ಕೋಪ ಮಾಡ್ಕೊಂಡ್ಬಿಟ್ರೆ ಅದು ನಿಮಗೆ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಕ್ಷಮಾಸ್ಯ ಭೂಷಣಂ ಶೀಲಂ. ಶೀಲ ಅಂದರೆ ಏನು? ಕ್ಯಾರೆಕ್ಟರ್, ನಮ್ಮ ಒಂದು ವ್ಯಕ್ತಿತ್ವ. ಆ ವ್ಯಕ್ತಿತ್ವ ಚೆನ್ನಾಗಾಗಬೇಕು, ನಾವು ಶೀಲವಂತರ ಆಗಬೇಕು ಅಂತಂದರೆ ನಾವು ಕೇವಲ ವಿಭೂತಿ ರುದ್ರಾಕ್ಷಿ ಹಾಕ್ಕೊಂಡ್ರೆ ಸಾಲದು, ನಮ್ಮ ಮನಸ್ಸು ನಮ್ಮ ಹೃದಯ ಎರಡೂ ನಿರ್ಮಲವಾಗಿ ಸ್ವಚ್ಛವಾಗಿರಬೇಕು. ಆವಾಗ ಮಾತ್ರ ಇದು ಸಾಧ್ಯ. ಆದರೆ ಇವತ್ತೇನಾಗ್ತಾ ಇದೆ, ನಿಮಗೇನೋ ಇಲ್ಲಿ ಟಿ ವಿ ಇಲ್ಲ ಸರಿ, ಆದರೆ ನಿಮ್ಮ ಟೀಚರ್ಗಳು ಮನೆಗೆ ಹೋದ್ಮೇಲೆ ಅವ್ರು ಏನು ನೋಡ್ತಾರೆ ಅಂತ ಕೇಳಿ, ಸುವರ್ಣಕ್ಕನ್ ಕೇಳಿ, ಸಿಟ್ಟು, ಸೊಕ್ಕು, ಸೇಡು ಈ ಮೂರನ್ನು ತೋರಿಸುವಂಥ ಕೆಟ್ಟ ಸೀರಿಯಲ್ ನೋಡ್ತಾ ಕೂತ್ಕೊಂಡ್ಬಿಡ್ತಾರೆ. ಆಯಿತಾ? ಸಿಟ್ಟು, ಸೊಕ್ಕು, ಸೇಡು ಇದನ್ನೇ ತೋರಿಸುವಂಥ ಆ ಸೀರಿಯಲ್ ನೋಡಿದ್ರೆ ಏನಾಗುತ್ತೆ? ಮನೆ ಒಂದು ಬಾಗಿಲು ಮೂರು, ಮೂರ ಬಟ್ಟೆ ಹಾಕೋಗ್ಬಿಡುತ್ತೆ ಕುಟುಂಬ. ಆ ಮೂರ ಬಟ್ಟೆ ಆಗಬಾರ್ದು ಅಂತಂದರೆ ನಿಮ್ಮ ಮನಸ್ಸಿನಿಂದ ಸಿಟ್ಟು, ಸೊಕ್ಕು, ಸೇಡು ಈ ಮೂರನ್ನ ಪೂರ್ತಿ ಸಂಹಾರ ಮಾಡಬೇಕು. ಏನು ಹೇಳಿ? ಸಿಟ್ಟು, ಸೊಪ್ಪು, ಈ ಮೂರನ್ನ ಬಿಟ್ಬಿಟ್ರೆ ಮನಸ್ಸು ಭಾಳ ಪ್ರಶಾಂತವಾಗಿರುತ್ತೆ. ಅದರ ಜೊತೆಗೆ ನಮ್ಮ ಶರೀರ ಚೆನ್ನಾಗಿರ್ಬೇಕು ಅಂದರೆ ಉಪ್ಪು, ಸಕ್ಕರೆ ಮತ್ತು ಮೈದಾ ಈ ಮೂರು ಬಿಳೆ ವಿಷಯಗಳನ್ನು ಬಿಟ್ಟುಬಿಡಬೇಕು. ಸಕ್ಕರೆ ತರಲೇಬಾರ್ದು, ಬೆಲ್ಲ ಬಳಸ್ಬೋದು. ಉಪ್ಪನ್ನು ಕಡಿಮೆ ತಗೊಳ್ಬೇಕು, ಯಾಕಂದರೆ ಉಪ್ಪು ತಿಂದವ್ರಿಗೆ ನೀರು ಕುಡಿಬೇಕಾಗತ್ತೆ. ಹಾಗಾಗಿ ಒಂದು ಚೂರು ಉಪ್ಪು ಜಾಸ್ತಿ ಆದರೆ ನೀರು ತೊಗೊಂಡು ಹೋಗಬೇಕಾಗತ್ತೆ, ನೀರು ಕುಡಿಬೇಕಾಗತ್ತೆ. ಹಾಗಾಗಿ ಉಪ್ಪನ್ನು ಕಡಿಮೆ ತಗೊಳ್ಬೇಕು. ಇನ್ನು ಮೈದಾ ಇರುವಂಥ ಜಂಕ್ ಫುಡ್ಗಳಿರುತ್ತಲ್ಲ, ಈ ಪಾಶ್ಚಾತ್ಯರಿಂದ ಬಂದಂಥದ್ದನ್ನು ಮುಟ್ಲೇಬಾರ್ದು. ನಮ್ಮದು ರೊಟ್ಟಿ ಪಲ್ಯವನ್ನು ತಿನ್ನಬೇಕು, ಆವಾಗ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಕಾಮ, ಕ್ರೋಧ, ಲೋಭ ಆಯಿತು. ಮೋಹ, ಮೋಹ ಅಂದ್ರೇನು? ಆಸೆ ಪಡೋದು. ಇವತ್ತು ಬೀದರ್ನಲ್ಲಿ ನಾನು ಟ್ರೈನಿಂದ ಇಳೀತಾ ಇದ್ದಂಗೆ ಫಸ್ಟ್ ಕಂಡಿದ್ದು ವಿಮಲ್ ಪ್ಯಾಕೆಟು ಕೆಳಗಡೆ ಬಿದ್ದಿರೋದು. ನಾನು ಸಕಲೇಶಿ ಕೇಳಿದೆ, ಏನಪ್ಪ ಇಷ್ಟು ಗಲೀಜಿದೆ ಅಲ್ಲ ಅಂತ. ಇಲ್ಲ, ಇನ್ನೂ ರಿಪೇರ್ ನಡೆದಿದೆ, ಎಸಿತಾ ಇದ್ದಾರೆ ಅಂತ. ಈ ವಿಮಲ್ ಪ್ಯಾಕೆಟು ತಿಂತಾರಲ್ಲ, ಅದರಲ್ಲಿ ಏನಿರುತ್ತೆ ಗೊತ್ತಾ? ಗಾಜಿನ ಚೂರುಗಳಿರುತ್ತೆ, ಬಾಯಿನೆಲ್ಲ ಕಟ್ ಮಾಡುತ್ತೆ. ಆ ಕಟ್ ಮಾಡಿದಾಗ ಗಾಯ ಮಾಯ್ದಾಗ ಏನಾಗುತ್ತೆ? ಸ್ಕಾರ್ ಆಗುತ್ತೆ ತಾನೆ. ಆ ಥರ ಬಾಯಿ ಸ್ಕಾರ್ ಆದರೆ ಬಾಯಿ ತೆಗಿಯೋಕ್ಕಾಗಲ್ಲ, ಬಾಯಲ್ಲಿ ಹುಣ್ಣಾಗ್ಬಿಡುತ್ತೆ, ಕ್ಯಾನ್ಸರ್ ಆಗುತ್ತೆ, ಹೊಟ್ಟೆ ಕ್ಯಾನ್ಸರ್ ಆಗಿ ಹೋಗ್ಬಿಡುತ್ತೆ. ಅವ್ರಿಗೆ ಪಡಬಾರ್ದು ಕಷ್ಟಪಡ್ತಾರೆ. ಹಾಗಾಗಿ ಈ ಮೋಹ ಅನ್ನೋದು ಬಂದಾಗ ಅವ್ರಿಗೆ ತಂಬಾಕು ಸೇದಬೇಕು, ಅದು ಸೇದಬೇಕು, ಕುಡಿಬೇಕು, ಸರಾಯಿ ಕುಡಿಬೇಕು, ಜೂಜಾಡಬೇಕು, ಇವೆಲ್ಲ ಮೋಹಗಳು. ಈ ಮೋಹಗಳು ಸಮಾಜವನ್ನು ನಾಶ ಮಾಡುತ್ತೆ. ಆದರೆ ಯಾರು ಈ ಸಂಸ್ಕೃತ ವಿದ್ಯಾಲಯದಲ್ಲಿ ಓದಿರ್ತಾರಲ್ಲ, ಅವ್ರಿಗೆ ಯಾವ ಮೋಹನೂ ಇಲ್ಲದೇ ನೀವು ಸಮಾಜವನ್ನು ಸುಧಾರಿಸುವಂಥ ವ್ಯಕ್ತಿಗಳೆಲ್ಲ ಶಕ್ತಿಗಳು ಆಗಬೇಕು. ಯಾರು ನಾವು ಸಮಾಜ ಸುಧಾರಿಸುವಂಥವರು ಆಗ್ತೀವಿ ಅನ್ನೋರು ಕೈ ಎತ್ತಿ ನೋಡೋಣ, ಜೋರಾಗಿ ಚಪ್ಪಾಳೆ. ನಾನು ಕರ್ನಾಟಕದ ಪ್ರಥಮ ಮಹಿಳಾ ಏನು ಹೃದ್ರೋಗ ತಜ್ಞೆ, ಅದಕ್ಕಿಂತ ಮೇಲಾಗಿ ಪ್ರಥಮ ಕಾರ್ಡಿಯಾಲಜಿಕಲ್ ಸೊಸೈಟಿ ಪ್ರೆಸಿಡೆಂಟು. ಅವಾಗ ನಾನೇನು ಮಾಡಿದೆ, ಎಲ್ಲ ಕಡೆಗೂ ರೈಲ್ವೆ ಸ್ಟೇಷನ್ಗೆ, ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ತಂಬಾಕು ಸೇದಬೇಡಿ, ಸಿಗರೇಟ್ ಸೇದಬೇಡಿ ಅಂತ ಎಲ್ಲ ಹೇಳ್ತಾ ಹೋದೆ. ಆದರೆ ಜನ ಕೇಳ್ತಾರೆ, ಈ ಥರ ಮ ಕೈಯಲ್ಲಿ ಮೈಕ್ ಇಟ್ಕೊಂಡ್ಬಿಟ್ಟು ಭಾಷಣ ಮಾಡ್ತಾಯಿದ್ದೆ, ಪ್ರಯೋಜನ ಆಗಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ ಅಂದರೆ ಹತ್ತು ಸಾವಿರ ಸಿಗ್ನೇಚರ್ ತೊಗೊಂಡು ಗವರ್ನರ್ ಕೊಟ್ಟು ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿ, ಇವತ್ತೇನು ಸಿಗರೇಟ್ ಪ್ಯಾಕೆಟ್ ಮೇಲೆ ಕ್ಯಾನ್ಸರ್ ಚಿತ್ರ ಇದೆಯಲ್ಲ ಅದನ್ನು ಬರೋ ಹಾಗೆ ಮಾಡಿದೆ. ಆವಾಗ ಆ ಚಿತ್ರವನ್ನು ನೋಡಿ ಹೆದರ್ಕೊಳ್ತಾರೆ ಅಂತ.
ಹೆದರ್ಕೊಂಡು ಸೇದೋದನ್ನು ಬಿಡ್ತಾರೆ ಅಂತ. ಆದರೆ ಇವತ್ತೇನು ಮಾಡ್ತಾ ಇದ್ದಾರೆ, ಮೊದಲು ಇಂಜೂರಿಯಸ್ ಟು ಹೆಲ್ತ್ ಅಂತ ಪುಟ್ಟದಾಗಿ ಇಂಗ್ಲೀಷ್ನಲ್ಲಿ ಬರೀತಾ ಇದ್ದಿದ್ದು, ಓದ್ತಾ ಇರಲಿಲ್ಲ, ಸೇದ್ತಾ ಇದ್ರು. ಈಗ ಚಿತ್ರ ನೋಡ್ತಾರೆ, ಅದನ್ನ ಚಿತ್ರ ಇದ್ದಿದ್ದಿಂದ ಪ್ಯಾಕೆಟನ್ನು ಎಸೆದು ಮತ್ತೆ ಸೇದ್ತಾರೆ. ಇದು ತಪ್ಪು. ಹಾಗಾಗಿ ಇಡೀ ಬೀದರಲ್ಲ, ನೀವು ಮದುವೆ ಮಾಡಿಕೊಂಡು ಎಲ್ಲೇ ಹೋದರೂ ಕೂಡ ನಿಮ್ಮ ಸುತ್ತಲೂ ಊದುಬತ್ತಿ ಹೊಗೆ ಇರಲಿ, ಆದರೆ ಸಿಗರೇಟ್ದು ಹೊಗೆ ಇಲ್ದಾಗೆ ನೋಡ್ಕೊಳ್ಬೇಕು. ನೋಡ್ಕೊಳ್ತೀರಾ? ಯಾಕಂದರೆ ಅದರಲ್ಲಿ ಪ್ಯಾಸಿವ್ ಸ್ಮೋಕಿಂಗ್ ಅಂತ ಇರುತ್ತೆ. ಸಿಗರೇಟ್ ಸೇದವರು ಬರೀ ಹದಿನೈದು ಪರ್ಸೆಂಟು, ಉಳಿದವ್ರಿಗೆ ಎಂಬತ್ತೈದು ಪರ್ಸೆಂಟು. ಹಾಗಾಗಿ ಈ ಸಿಗರೇಟು, ತಂಬಾಕು, ಸರಾಯಿ ಇವೆಲ್ಲವೂ ಕೂಡ ಮೋಹದಿಂದ ಬರುವಂಥ ಅಡಿಕ್ಷನ್ಗಳು. ಆದ್ದರಿಂದ ದೂರ ಇರಬೇಕು. ಏನ ಕಾಮ, ಕ್ರೋಧ, ಲೋಭ, ಮೋಹ ಆಯಿತು. ಮದ ಅಂದರೆ ಏನು? ಅಹಂಕಾರ. ಮದ, ಅನ್ನ ಮದ, ಅರ್ಥ ಮದ, ಇನ್ನು ತನಗಿಲ್ಲವೆನ್ನುವ ಮದ. ತಾನೇ ಇಂದ್ರ ತಾನೇ ಚಂದ್ರ, ತಾನು ಬಿಟ್ಟರೆ ಇಲ್ಲೋ ಅನ್ನೋ ಮದ ಬಂತು ಅಂದರೆ ಅವ್ರು ಪೂರ್ತಿ ನಾಶ ಆಗ್ತಾರೆ. ಯಾವತ್ತೂ ಅಹಂಕಾರ ಪಡಬಾರ್ದು. ಇದಕ್ಕೆ ಉದಾಹರಣೆ ಅಂತಂದರೆ ರಾವಣ. ಈಗ ಈಗ ತಾನೇ ದಸರಾ ಮಾಡಿದ್ದೀವಿ, ರಾವಣನ ಉತ್ತರ ಭಾರತದಲ್ಲಿ ಸುಡ್ತಾರೆ. ಈ ರಾವಣ ಅಂತಂದರೆ ಹತ್ತು ತಲೆ ಇರುತ್ತಲ್ಲ, ಅವನಿಗೆ ದಶಾನಂದ ಅಂದರೆ ಹತ್ತು ತಲೆಯಷ್ಟು ಬುದ್ಧಿ.